ಲಾರಿ ಎದ್ದೋಗಿರೋ ಸ್ಪೀಡ್ಗಿಂತ ಕೋಳಿ ಬಾಡಿ ತಗೊಂಡೋಗಿರೋ ಸ್ಪೀಡೇ ಜಾಸ್ತಿ ಆಗಿದೆ ಇಲ್ಲಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ಸಿಕ್ಸ್ನೇ ವ್ಲಾಗು. ಈ ಕಟ್ಟಿಗೆ ತಗೊಂಡೋಗಿ ಹಿಂದ್ಗಡೆ ಕೊಟ್ಟಿಗೆ ಮೇಲೆ ಹಾಕ್ಬೇಕು. ಈ ಕಟ್ಟಿಗೆ ಸಿಕ್ಕಾಪಟ್ಟೆ ವಜ ಇದಾವೆ, ಆದ್ರೂ ತಗೊಂಡೋಗಿ ಹಾಕ್ಬೇಕು, ಏನು ಮಾಡೋಕೆ ಬರಲ್ಲ. ಕಟ್ಟಿಗೆ ಬೇಕಂದ್ರೆ ಹಾಕ್ಲೇಬೇಕು. ಇವತ್ತು ಅದೇ ಕೆಲಸ. ಇದು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಾನು ಎತ್ಸೋದಿದೆ. ಇದನ್ನ ಒದ್ದು ಓಡಿಸ್ದಂಗು ಬಂದ್ ಬಂದು ನನ್ನ ತಡಿ ಮೇಲೆ ಮಕ್ಕಣಂತಿದ್ದು.
No comments.
ಅಲ್ಲಿಂದ ಸೀದಾ ನಾನು ನನ್ನ ಫ್ರೆಂಡು ಬೈಕ್ ತಗೊಂಡು ಸೀದಾ ಹೋಗಿದ್ದೆ ಎಡಳ್ಳಿ ಬಂಕ್ ಕಡೆ. ಅಲ್ಲಿ ಯಾಕಂದ್ರೆ ಪೆಟ್ರೋಲ್ ಖಾಲಿ ಆಗಿತ್ತು, ಅದಕ್ಕೆ ಹಾಕ್ಸ್ಕೊ ಬರೋಣ ಅಂತ ಹೋದ್ವಿ. ಲಾರಿ ಎದ್ದೋಗಿರೋ ಸ್ಪೀಡ್ಗಿಂತ ಕೋಳಿ ಬಾಡಿ ತಗೊಂಡೋಗಿರೋ ಸ್ಪೀಡೇ ಜಾಸ್ತಿ ಆಗಿದೆ ಇಲ್ಲಿ. ಏನಪ್ಪ ವಿಷಯ ಅಂದ್ರೆ, ಒಂದು ಈಚರ್ ಗಾಡಿ ಆ ಸೈಡ್ಗಿರೋ ರ್ಯಾಂಪ್ ಬಂದು ಗುದ್ದಿ ಗುದ್ದಿರೋ ಫೋರ್ಸಿಗೆ ಕೋಳಿಗಳೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದಾವೆ. ಎಲ್ಲ ಫ್ರೀ ಅಂದ್ರು, ಅದಕ್ಕೆ ಇರೋಬರ ಕೋಳಿನೆಲ್ಲ ತಗೊಂಡು ಹೋಗ್ತಾ ಇದಾರೆ. ಫ್ರೀ ಅಂದ ತಕ್ಷಣ ಕಣ್ಮುಚ್ಚ್ ಬಿಡೋಳಗೆ ಇರೋಬರ ಕೋಳಿ ಎಲ್ಲ ಖಾಲಿ ಆದವು. ಯಾರ್ಯಾರಿಗಂತೂ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡ್ರಿ. ಎಲ್ಲರಿಗೂ ಬಾಯ್, ಮತ್ತೆ ಸಿಗ್ತೀನಿ. ಫಸ್ಟ್ ಬಾಲೆ ಹಾಕಿದ್ ನೋ ಬಾಲು, ಅದು ಬಾಲೆ ಕಳ್ದೋಗ್ಬಿಡ್ತು. ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ಸೆವೆನ್ ವ್ಲಾಗು. ಇವತ್ತು ಕ್ರಿಕೆಟ್ ಆಡೋಣ ಅಂತ ಹೋಗ್ತಾ ಇದ್ದೀನಿ. ನಮ್ ಕರಿಯ ಬ್ಯಾಟಿಂಗ್ ನಿಂತ್ಬಿಟ್ಟಾನೆ. ಬಾಲಿಂಗ್ ಬಿಡೋಣ ಅಂತ ಬಂದೆ. ಫಸ್ಟ್ ಬಾಲೆ ಹಾಕಿದ್ ನೋ ಬಾಲು, ಅದು ಬಾಲೆ ಕಳ್ದೋಗ್ಬಿಡ್ತು. ಅರ್ಧ ಗಂಟೆ ಅದ್ ಬಾಲ್ ಹುಡುಕ್ತಾ, ಇನ್ನು ನನಗೆ ಉಗಿತದಾರ್ ಬಿಟ್ರೆ ಬಾಲ್ ಹುಡುಕ್ತಲ್ಲ ಈ ನನ್ನ ಮಕ್ಕಳು.
ಹೌದಲ್ವಾ? ತಪ್ಪೇನು?
ಎಷ್ಟ? ಒಂದ್ ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರೋರು, ಸಿಕ್ಕಾಪಟ್ಟೆ ಚೆನ್ನಾಗ್ ಆಡೋರು, ಒಂಥರ ಮಜಾ ಇರ್ತಿತ್ತು ಆಟ ಆಡಕ್ಕೆ. ಆ, ಜಗಳ ಗಿಗಳ ಎಲ್ಲ ಇರ್ತಿತ್ತು ಆಟ ಆಡ್ಬೇಕಾರೆ. ಈಗ ಅಷ್ಟು ಜನನೂ ಸೇರಲ್ಲ. ಈಗ ಆಡೋ ಮನ್ಸು ಯಾರಿಗೂ ಸಮೇತ ಇಲ್ಲ, ಅಪರೂಪ ಆಗಿದೆ ಎಲ್ಲ.
No comments.
ಅಪರೂಪಕ್ಕೆ ಆಡಿದ್ರು ಕ್ರಿಕೆಟ್ ಮಾತ್ರ ಭಾರಿ ಮಜಾ ಇತ್ತು. ಆಟ ಏನೋ ಆಡಾತು. ಅಲ್ಲಿಂದ ಸೀದಾ ಮನೆ ಕಡೆ ಹೊರಟ್ವಿ. ಊಟ ಟೈಮ್ ಆಗಿತ್ತು. ಊಟ ಮಾಡ್ಕೊಂಡು ಅಲ್ಲಿಂದ ಸೀದಾ ನಾನು ನನ್ನ ಫ್ರೆಂಡು ಮೊದಲು ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಆಮೇಲೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನಾವು ಬಂದಿರೋ ಟೈಮು, ಟ್ರೈನ್ ಬಂದಿರೋ ಟೈಮು ಕರೆಕ್ಟ್ ಆಗಿತ್ತು. ಹಂಗಾಗಿ ಕರೆಕ್ಟ್ ಟೈಮಿಗೆ ಬಂದಿವಿ ಅನ್ಕೊಂಡು ಅಲ್ಲಿಂದ ಸೀದಾ ಹತ್ಕೊಂಡು ಟ್ರೈನ್ನ ಹೊರಟ್ವಿ. ನಾವೆಲ್ಲಿ ಹೋಗ್ತಾ ಇದೀವಿ, ಏನಕ್ಕೆ ಹೋಗ್ತಾ ಇದೀವಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ.
ಓಹೋ.
ಹೋಗ್ತಾ ವ್ಯೂ ಮಾತ್ರ ಸಕ್ಕತ್ತಾಯ್ತು. ಬಸ್ಸಲ್ಲಿ ಹೋಗೋಕ್ಕಿಂತ ಟ್ರೈನಲ್ಲಿ ಹೋಗೋಕೆ ಇನ್ನೂ ಮಜಾ ಜಾಸ್ತಿ. ನಾವು ಬಂದಿರೋದು ಶಿವಮೊಗ್ಗಕ್ಕೆ. ಶಿವಮೊಗ್ಗ ಬಸ್ಸಲ್ಲೇ ಬರ್ಬೋದಿತ್ತು, ಆದ್ರೂ ಟ್ರೈನಲ್ಲಿ ಬಂದ್ವಿ. ಅಲ್ಲಿಂದ ಸೀದಾ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು. ಏನಕ್ಕೆ ಜಾಮ್ ಆಗಿತ್ತು ಅಂದ್ರೆ, ಶಿವಮೊಗ್ಗದಲ್ಲಿ ಮೊಹರಂ ಹಬ್ಬನ ಆಚರಿಸ್ತಾ ಇದ್ರು, ಹಾಗಾಗಿ ಫುಲ್ ಜಾಮ್ ಮಾಡ್ಬಿಟ್ಟಿದ್ರು. ಆಟೋದವ್ನು ನಮ್ಮನ್ನಲ್ಲೇ ದಬಾಕ್ ಹೋದ. ಅಲ್ಲಿಂದ ಸೀದಾ ನಾವು ಟೈರ್ ಶಾಪ್ ಹುಡ್ಕಂತ ಹೋದ್ವಿ. ಆದ್ರೆ ಎಲ್ಲ ಅಂಗಡಿ ಬಾಗ್ಲಾಕಿದ್ಮೇಲೆ ಗೊತ್ತಾಗಿದ್ದು ಇವತ್ತು ಭಾನುವಾರ, ಯಾವ ಅಂಗಡಿನೂ ಓಪನ್ ಇರಲ್ಲ ಅಂತ.
ಯಾವ ಟೈಮಲ್ಲಿ ಏನ್ ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಆದ್ರೂ ಅಲ್ಲೊಂದೆರಡು ಅಂಗಡಿ ಓಪನ್ ಇದ್ದು ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿದ್ವಿ. ಅವರು ನಮ್ಮ ರೇಟಿಗೆ ಬರ್ತಾ ಇಲ್ಲ, ನಾವು ಅವ್ರ ರೇಟಿಗೆ ಹೋಗ್ತಾ ಇಲ್ವಾ. ಹಂಗೆ ಹಿಂಗೆ ಮಾಡಿ ಒಂದ್ ರೇಟ್ ಮಾಡಿ ಅಲ್ಲಿಂದ ಎರಡು ಟೈರ್ ಎತ್ಕೊಂಡು ಅಲ್ಲಿಂದ ಸೀದಾ ನಾವು ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಬರೋ ಟೈಮಿಗೆ ಬಸ್ಸು ಕೂಡ ರೆಡಿ ಇತ್ತು. ಬಸ್ಸನ್ನ ಹತ್ಕೊಂಡ್ವಿ. ಹಂಗೆ ಎರಡು ಚಿಪ್ಸ್ ಪ್ಯಾಕೆಟ್ ತಂದಿದ್ವಿ, ಅದನ್ನೇ ತಿನ್ಕೊಂಡು ಒಂದ್ ಚಿಪ್ಸ್ನ ಟೈರ್ ರೆಡಿ ಹಾಕಿದ್ವಿ, ಅಲ್ಲಿ ಹೊರ ಹೋಗೋ ಬೇಡ ಅಂತ. ಇವತ್ತಿನ ಬ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಿಗ್ತೀನಿ, ಬಾಯ್. ಅವ್ನು ತಗೊಂಡಿರೋ ಗಿಡದಲ್ಲೇ ನಾನೊಂದು ಐದು ಇಸ್ಕೊಬಿಟ್ಟೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ಏಟ್ ವ್ಲಾಗು. ಎಲ್ಲಿಗಾರು ಹೋಗೋಣ ಅಂದ್ರೆ ನಾಯಿ, ಕೋಳಿ, ಬೆಕ್ಕು ಇವೆಲ್ಲ ಖಾಲಿ ಸಿಗ್ತಾನೆ ಇರ್ತವೆ.
ಅರ್ಥ ಆಯ್ತು ಅನ್ಸುತ್ತೆ.
ನಮ್ಮಲ್ಲಿ ಒಂಥರ ಹಂಗೆ ಎಲ್ಲವೂ ಕಾಲಿಗೆ ಸಿಗವು.
ಕಾಯಿಲೆ ಗೀಲೆ ಇದೆಯಾ?
ಹೋಗೋಣ ಅಂದ್ರೆ ಎಲ್ಲಿಗಾದ್ರೂ ಮಳೆ ಮಾತ್ರ ಬಿಡ್ತಾನೆ ಇರಲ್ಲ. ಒಂದ್ ಎರಡ್ ನಿಮಿಷ ಹೊಳು ಕೊಟ್ರೆ ಇನ್ ಮುಕ್ಕಾಲ್ ನಿಮಿಷ ಮಳೆನೇ ಹೊಡಿತೈತ್ ಗುರು. ಅಲ್ಲಿ ಎಲ್ಲಿ ಅಂತ ಹೋಗೋಣ.
ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇಂತೂ ಮಳೆ ಎಲ್ಲ ದಾಟ್ಕೊಂಡು ಸೀದಾ ಪೇಟೆ ಕಡೆ ಬಂದೆ. ಇವನ ಹೆಸರು ಕೇಳ್ಬಿಟ್ರೆ ಸೈಕ್ ಆಗ್ಬಿಡ್ತೀರಾ.
ಬ್ರೂಸ್ಲಿ ಅಂತ.
ತಗೊಂಡು ಮಳೆ ಬಿಡ್ತು ಸ್ವಲ್ಪ. ಅಲ್ಲಿಂದ ಸೀದಾ ಹೋಗಿದ್ದೆ ಇರುವಕ್ಕಿಗೆ ನರ್ಸರಿಗೆ ಗಿಡ ತಗೊಳೋಣ ಅಂತ ಹೋದ್ವಿ. ಇವನಿಗೆ ಒಂದು ನೂರು ಗಿಡ ಕಾಫಿ ಗಿಡ ಬೇಕಾಗಿತ್ತಂತೆ, ಅದಕ್ಕೆ ಅಲ್ಲಿಗೆ ಹೋದ್ವಿ. ಅದಕ್ಕೂ ಮೊದಲು ಅಲ್ಲಿ ರಶೀದ್ ತಗೋಬೇಕು ಅಂದ್ರು. ಗಿಡನೆಲ್ಲ ನೋಡಿದ್ವಿ. ಆ, ನೋಡೋ ಆತುರದಲ್ಲಿ ಹೆಸರು ಗಿಸ್ರು ಏನೂ ನೋಡಿಲ್ಲ, ಹಂಗೆ ನುಗ್ಬಿಟ್ವಿ. ಅವ್ನು ತಗೊಂಡಿರೋ ಗಿಡದಲ್ಲೇ ನಾನೊಂದು ಐದು ಇಸ್ಕೊಬಿಟ್ಟೆ. ಹಂಗೆ ನಾನೊಂದು ಮೂರು ಕಾಳುಮೆಣಸು ಗಿಡನೂ ತಗೊಂಡೆ. ಅಲ್ಲಿಂದ ಸೀದಾ ನಾವು ಹೊರಟ್ವಿ. ತಗೊಂಡು ಸೀದಾ ಊಟ ಮಾಡೋಣ ಅಂತ ಹೋದ್ವಿ. ಒಂದ್ ನಾನು ಅವನೊಂದು ಮೀನು ಊಟ ತಗೊಂಡ, ನಾನೊಂದು ಮೀನು ಊಟ ತಗೊಂಡೆ. ಭರ್ಜರಿ ಊಟ ಮಾಡ್ಕೊಂಡು ಅಲ್ಲಿಂದ ಸೀದಾ ಅವನು ಅವ್ರ ಊರ್ ಕಡೆ ಹೊರಟ.
ವೆರಿ ಇಂಟ್ರೆಸ್ಟಿಂಗ್.
ನಾನು ಅಲ್ಲಿಂದ ಸೀದಾ ಮನೆ ಕಡೆ ಬಂದೆ. ಇವತ್ತಿನ ಬ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.